ANMR ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಯೂತ್ ಕಾಂಗ್ರೆಸ್ ಪದಾಧಿಕಾರಿಗಳ ಆಯ್ಕೆ ಚುನಾವಣೆ ಆಗಸ್ಟ್ 20ನೇ ತಾರೀಕಿನಿಂದ ಸೆಪ್ಟೆಂಬರ್ 20ನೇ ತಾರೀಕಿನವರೆಗೂ ನಡೆಯುತ್ತಿದ್ದು, ಸದರಿ ಚುನಾವಣೆಯಲ್ಲಿ ಚಿಂತಾಮಣಿ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಎಸ್ ಸಾಯಿನಾಥ್, ಕ್ರಮ ಸಂಖ್ಯೆ 3, ಚಿಂತಾಮಣಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಎಸ್ ಕಲ್ಯಾಣ್ ರೆಡ್ಡಿ, ಕ್ರಮ ಸಂಖ್ಯೆ 3 ಮತ್ತು ಚಿಂತಾಮಣಿ ನಗರ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರುವ ಜೆ ಭರತ್ ಕುಮಾರ್, ಕ್ರಮ ಸಂಖ್ಯೆ 1 ಆಗಿದ್ದು, ಇವರುಗಳಿಗೆ ಚಿಂತಾಮಣಿ ತಾಲೂಕಿನ ಯುವಕರು, 18 ವರ್ಷ ಮೇಲ್ಪಟ್ಟವರು, 35 ವರ್ಷ ಒಳಗಡೆ ಇರುವ ಯುವಕರು ಆಗಸ್ಟ್ 20ನೇ ತಾರೀಕಿನಿಂದ ಸೆಪ್ಟೆಂಬರ್ 20ನೇ ತಾರೀಕಿನವರೆಗೂ ನಡೆಯುತ್ತಿರುವ ಯೂತ್ ಕಾಂಗ್ರೆಸ್ ಸದಸ್ಯತ್ವ ಮತ್ತು ಆನ್ಲೈನ್ ಮೂಲಕ ಮತದಾನ ಆಗಿರುತ್ತದೆ. ಆದ್ದರಿಂದ ಯುವ ಮತದಾರರು ಅತಿ ಹೆಚ್ಚಿನ ಮತಗಳು ಮೂರು ಮಂದಿ ಅಭ್ಯರ್ಥಿಗಳಿಗೆ ನೀಡಿ ಬೆಂಬಲಿಸಬೇಕೆಂದು ಕಳಕಳಿಯಿಂದ ಮನವಿ ಮಾಡಿದ್ದಾರೆ.